Hello everyone, how are you doing? Hope you all are doing well. In today's video, we are going to learn some advanced sentences. Advanced sentences ಅಂದರೆ ಕಾಂಪ್ಲೆಕ್ಸ್ ಆ್ಯಂಡ್ ಕಾಂಪೌಂಡ್ ಸೆಂಟೆನ್ಸಸ್. ಅಂದರೆ ಸ್ವಲ್ಪ ಕಷ್ಟ ಇರುವಂತಹ ಸೆಂಟೆನ್ಸ್. ಓಕೆ, ಕಷ್ಟ ಏನಿರಲಿಕ್ಕಿಲ್ಲ, ಬಟ್ ನಿಮಗೆ ಕೆಲವು ಗ್ರಾಮ್ಯಾಟಿಕಲ್ ಸ್ಟ್ರಕ್ಚರ್ಸ್ ಗೊತ್ತಿಲ್ಲ ಅಂತ ಹೇಳಿದ್ರೆ ಇದು ಕಷ್ಟ ಆಗ್ಬೋದು. ಓಕೆ, ಸೊ ಒಂದಷ್ಟು ಸೆಂಟೆನ್ಸ್ಗಳಿದ್ದಾವೆ, ಸ್ವಲ್ಪ ದೊಡ್ಡ ಸೆಂಟೆನ್ಸ್ ಇರುತ್ತೆ, ಲಾಂಗ್ ಸೆಂಟೆನ್ಸ್ ಇರುತ್ತೆ. ಇದನ್ನು ನಾನು ಕನ್ನಡದಲ್ಲಿ ಡಿಸ್ಪ್ಲೇ ಮಾಡ್ತೀನಿ. ಇದು ನೀವು ಇಂಗ್ಲೀಷಲ್ಲಿ ಹೇಳಲಿಕ್ಕಾಗುತ್ತಾ ಅಂತ ಟ್ರೈ ಮಾಡಿ, ಆಗಲಿಲ್ಲ ಅಂದರೆ ನಿಮಗೆ ಇಂಗ್ಲೀಷಲ್ಲಿ ಡಿಸ್ಪ್ಲೇ ಆಗುತ್ತೆ. ಸೊ you can ಅದು you can look at the sentences and you can learn. Okay, so ಹಾಗಾದರೆ ಸ್ನೇಹಿತರೆ, ವಿಡಿಯೋಗೆ ಹೋಗೋದಕ್ಕಿಂತ ಮುಂಚೆ ಒಂದು ನೆನ್ಪಿಟ್ಕೋಬೇಕು, ನೀವು ಈ ವಿಡಿಯೋನ ದಯವಿಟ್ಟು ಕೊನೆ ತನಕ ನೋಡಬೇಕು. ಕೊನೆ ತನಕ ನೋಡಿದ್ರೆ ಮಾತ್ರ ನಿಮಗೆ ಅರ್ಥ ಆಗೋದು, ಇಲ್ಲ ಅಂದರೆ ಏನೂ ಅರ್ಥ ಆಗಲಿಕ್ಕಿಲ್ಲ. ಆ್ಯಂಡ್ ಅಫ್ಕೋರ್ಸ್ ನೀವು ಈ ಚಾನಲ್ಗೆ ಹೊಸಬರಾಗಿದ್ದರೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ and try to learn English. And ಈ ವಿಡಿಯೋಗೆ ಒಂದು ಲೈಕನ್ನು ಕೊಟ್ಬಿಡಿ. ಹಾಗೆ ಈ ವಿಡಿಯೋ
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್.
ಎಲ್ಲ ಕಡೆ ಶೇರ್ ಮಾಡಿ. ನಿಮಗೇನಾದ್ರು ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. Alright, so without any further ado, let's dive into the video. Okay, so first sentence ನೋಡಿ. ಅವನಿಗೆ ಅಗತ್ಯವಿರುವ ಎಲ್ಲ ಅರ್ಹತೆಗಳಿದ್ದರೂ ಅವನು ಕೆಲಸ ಹುಡುಕಲು ಹೆಣಗಾಡಿದನು ಮತ್ತು ಅವನ ಉಳಿತಾಯವು ಬೇಗನೆ ಖಾಲಿಯಾಗಲು ಪ್ರಾರಂಭಿಸಿತು. ಇದನ್ನು ಇಂಗ್ಲೀಷಲ್ಲಿ ಹೇಗೆ ಹೇಳ್ಬೋದು? ಸೊ ಒಂದೊಂದು ಫ್ರೇಸ್ ತಗೊಳ್ಳಿ ಅಥವಾ ಒಂದೊಂದು ಕ್ಲಾಸ್. ಅವನಿಗೆ ಅಗತ್ಯವಿರುವ ಎಲ್ಲ ಅರ್ಹತೆಗಳಿದ್ದರೂ, ಸೊ ಇದ್ದರೂ ಅನ್ನೋದಕ್ಕೆ ಏನು ಹೇಳಬೇಕು? ಅವನು ಕೆಲಸ ಹುಡುಕಲು ಹೆಣಗಾಡಿದನು, ಹೆಣಗಾಡಿದನು ಅನ್ನೋಕ್ಕೆ ಏನು ಅನ್ಬೇಕು? ಮತ್ತು ಅವನ ಉಳಿತಾಯವು ಬೇಗನೆ ಖಾಲಿಯಾಗಲು ಪ್ರಾರಂಭಿಸಿತು. Okay, so I'll give you five seconds or maybe ten seconds. Try to answer within that particular time. Okay, so sentence ಹೇಗೆ ಬರುತ್ತೆ ಅಂದರೆ ನೋಡಿ, although he had all the necessary qualifications, Although ಇದ್ದರೂ, although he had all the necessary qualifications, he struggled to find a job. He struggled to find a job. Although he had all the necessary qualifications, he struggled to find a job. And his savings quickly started running out. And his savings quickly started running out. Okay? So ಗೊತ್ತಾಯ್ತಲ್ಲ, ರೈಟ್? ಸೊ ಇದ್ರದ್ದು ಆ ಸ್ಟ್ರಕ್ಚರ್ ನೋಡಿ ಹೇಗಿದೆ ಅಂತ. ಹಿ ಸ್ಟ್ರಗಲ್ಡ್, ಅವನು ಹೆಣಗಾಡಿದನು. ಆಲ್ದೋ ಗಳಿದ್ದರು, ಅರ್ಹತೆಗಳು, ಆಲ್ದೋ ಇಲ್ಲಿದೆ, ಲಾಸ್ಟಿಗೆ ನಿಮಗೆ ನೆಸಸರಿ ಕ್ವಾಲಿಫಿಕೇಷನ್ಸ್ ಅಂತ ಬರುತ್ತೆ. ಅವಶ್ಯಕತೆ ಇರುವಂತಹ ಕ್ವಾಲಿಫಿಕೇಷನ್ಸ್ ಇದ್ದರೂ ಅವನಿಗೆ ಜಾಬ್ ಸಿಗಲಿಕ್ಕೆ ತುಂಬ ಹೆಣಗಾಡ್ದ. Although he had all the necessary qualifications, he struggled to find a job and his savings quickly started running out. Okay, next ನೋಡಿ, ಅವಳು ಸ್ವತಃ ಪ್ರಾಜೆಕ್ಟನ್ನು ಮುಗಿಸಲು ಪ್ರಯತ್ನಿಸಿದಳು, ಆದರೆ ಕೆಲಸವು ಅತಿಯಾದಾಗ ಅವಳು ತನ್ನ ಸಹೋದ್ಯೋಗಿಗಳನ್ನು ಸಹಾಯಕ್ಕಾಗಿ ಕೇಳಿದಳು. ಇದನ್ನು ಹೇಗೆ ಹೇಳ್ಬೋದು? ಟ್ರೈ ಮಾಡಿ ನೋಡೋಣ. ಓಕೆ, ಹಾಂ, here you go. She tried to finish the project. ಅವಳು ಸ್ವತಃ ಪ್ರಾಜೆಕ್ಟನ್ನು, ಸ್ವತಃ ಅನ್ಲಿಕ್ಕೆ on her own. She tried to finish the project on her own, but when the task became overwhelming, she asked her colleagues for assistance. She tried to finish the project on her own, but when the task became overwhelming, she asked for she asked her colleagues for assistance. She asked for assistance or with her colleagues. ಹಂಗೂ ಹೇಳ್ಬೋದು. Okay, let's see the next sentence. Restaurant ಉತ್ತಮ ಸೊ ಅತ್ಯುತ್ತಮ ಸೇವೆಗೆ ಹೆಸರುವಾಸಿಯಾಗಿದ್ದರೂ ಆಹಾರವು ತಡವಾಗಿ ಬಂದಿತು ಮತ್ತು ಅತಿಥಿಗಳು ತಾಳ್ಮೆ ಕಳೆದುಕೊಳ್ಳಲು ಪ್ರಾರಂಭಿಸಿದರು. ಓಕೆ, ಸೊ ಇದು ಸೆಂಟೆನ್ಸ್ ಈ ಥರ ಯಾಕಿದೆ ಅಂತ ಹೇಳಿದ್ರೆ ಇಂಗ್ಲೀಷ್ಗೆ ಇದು ಕರೆಕ್ಟಾಗಿ ಸೂಟ್ ಆಗುತ್ತೆ. ಇದು ನಿಮಗೆ ನೈಂಟಿ ಫೈವ್ ಪರ್ಸೆಂಟ್ ಕನ್ನಡ ಸ್ಟ್ರಕ್ಚರೇ ಇರುತ್ತೆ, ಇನ್ನು ಫೈವ್ ಪರ್ಸೆಂಟ್ ಸ್ವಲ್ಪ ಆಚೀಚೆ ಇರುತ್ತೆ. Because English ನಿಮಗೆ ಇಲ್ಲಿ ಕರೆಕ್ಟಾಗಿ ಮ್ಯಾಚ್ ಆಗೋ ಥರ ಮೀನಿಂಗ್ ಅರ್ಥ ಆದರೆ ಸಾಕು, ಪದಗಳು ಸ್ವಲ್ಪ ಆಚೆ ಈಚೆ ಇರುತ್ತೆ ಕನ್ನಡದಲ್ಲಿ.
Okay. So have you tried? How do you frame this question? While the restaurant was known, while the restaurant was known for its excellent service, the food arrived late and the guests began to lose their patience. Okay, ಅವರು lose their patience ಅಂದರೆ ತಾಳ್ಮೆ ಕಳೆದುಕೊಳ್ಳಲು, began ಅಂದರೆ ಪ್ರಾರಂಭವಾಯಿತು, ಅವರು ಶುರು ಮಾಡಿದರು ಅಂದರೆ ತಾಳ್ಮೆ ಕಳೆದುಕೊಳ್ಳಲು ಶುರು ಮಾಡಿದರು, ಪ್ರಾರಂಭಿಸಿದರು. ಓಕೆ, ವೈಲ್, ಸೊ ವೈಲಲ್ಲಿ ಆಲ್ದೋ ಅಂತ ಯೂಸ್ ಮಾಡ್ಬೋದು ನಾವು. Although the restaurant was known for its excellent service, the food arrived late. Okay, and the guests began to lose their patience. Okay, right. Next ನೋಡಿ, ಬಡ್ತಿ. ಬಡ್ತಿ ಅಂದರೆ ಪ್ರಮೋಷನ್. ಬಡ್ತಿಯ ಬಗ್ಗೆ ಅವನು ಉತ್ಸುಕನಾಗಿದ್ದನು, ಏಕೆಂದರೆ ಅದು ಗಮನಾರ್ಹ ವೇತನ ಹೆಚ್ಚಳದೊಂದಿಗೆ ಬಂದಿತು. ಆದರೆ ಹೆಚ್ಚಿದ ಜವಾಬ್ದಾರಿಗಳ ಬಗ್ಗೆಯೂ ಅವನು ಚಿಂತಿತನಾಗಿದ್ದನು. How do you make this sentence? All right. ನೋಡಿ, he was excited about the promotion. He was excited about the promotion because, ಯಾಕಂದರೆ it came with a significant pay rise. It came with a significant pay raise, but he was also worried about the increased responsibilities. Why was he excited? He was excited about the promotion. Why was he excited about the promotion? He was excited about the promotion because it came, ಅದು ಬಂತು, it came with a significant pay raise, pay raise. Okay, but it was, but he was also concerned, he was also concerned about, or he was also worried about the increased responsibilities. Okay, responsibility, ಜವಾಬ್ದಾರಿ ಜಾಸ್ತಿ ಆಗೋದ್ರ ಬಗ್ಗೆನೂ ತಲೆ ಕೆಡಿಸ್ಕೊಂಡಿದ್ದ. ಮಕ್ಕಳು ಹೊರಗೆ ಆಟವಾಡಲು ಬಯಸಿದ್ದರು, ಆದರೆ ಭಾರೀ ಮಳೆಯಾಗುತ್ತಿದ್ದ ಕಾರಣ ಅವರು ಮನೆಯೊಳಗೆ ಉಳಿದು ಚಲನಚಿತ್ರವನ್ನು ವೀಕ್ಷಿಸಿದರು. ಇದು ಸಿಂಪಲ್ ಆಗಿದೆ. Can you try? Okay, ನೋಡಿ, the children wanted to play outside. ಮಕ್ಕಳು ಹೊರಗಡೆ ಆಟ ಆಡೋಕ್ಕೆ ಬಯಸಿದರು. The children wanted to play outside, but since it was raining heavily, since it was raining heavily, they stayed indoors and watched the movie instead. Okay, yeah. So the children wanted to play outside. Since it was raining heavily, they stayed indoor and watched a movie instead. Okay, yeah. ನೀವು ಒಂದ್ಸಲ ಹೇಳಿ ಇದನ್ನು.
Alright, next move. ಭಾಷಣಕಾರನು ಬಲವಾದ ವಾದಗಳನ್ನು ಮಂಡಿಸಿದರೂ ಪ್ರೇಕ್ಷಕರು ಆಸಕ್ತಿ ಇಲ್ಲದವರಂತೆ ತೋರಿತು ಮತ್ತು ಅನೇಕರು ಕಾರ್ಯಕ್ರಮವನ್ನು ಬೇಗನೆ ತೊರೆದರು. ಅಂದರೆ ಪ್ರೋಗ್ರಾಮ್ ಬಿಟ್ಟು ಎದ್ದೋದ್ರು ಅಂತಲ್ವಾ? ಯಾ, ಇದನ್ನು ಇಂಗ್ಲೀಷಲ್ಲಿ ಹೇಗೆ ಹೇಳ್ತೀರಾ? ಓಕೆ, ನೋಡಿ, ಆಲ್ದೋ the speaker, ಭಾಷಣಕಾರ, although the speaker presented compelling arguments, the audience seemed uninterested and many left the event early. ನೋಡಿ, although the speaker presented compelling arguments, ಬಲವಾದ ವಾದಗಳನ್ನು, ಬಲವಾದ compelling arguments, the audience ಪ್ರೇಕ್ಷಕರು, seemed uninterested, seemed ಅಂದರೆ ತೋರುವುದು, ಗೋಚರಿಸುವುದು, ನಮಗೆ ಕಾಣುವುದು, and many left the event early, ಕೆಲವರು ಬೇಗನೆ ಈವೆಂಟನ್ನು ಬಿಟ್ಬಿಟ್ಟು ಹೋದರು. Okay, let's see the next one. ಅವಳು ತನ್ನ ಅಸೈನ್ಮೆಂಟನ್ನು ಮುಗಿಸಿದ ನಂತರ ರಜೆ ತೆಗೆದುಕೊಳ್ಳಲು ಪ್ಲಾನ್ ಮಾಡಿದಳು. ಆದರೆ ತುರ್ತು ಸಭೆಯನ್ನು ನಿಗದಿಪಡಿಸಲಾಯಿತು. ಆದ್ದರಿಂದ ಅವಳ ಯೋಜನೆಗಳನ್ನು ಬದಲಾಯಿಸಬೇಕಾಯಿತು. ಯೋಜನೆಗಳು ಅಂದರೆ ಪ್ರಾಜೆಕ್ಟ್ಸ್ ಅಥವಾ ಅಸೈನ್ಮೆಂಟ್. ಹೇಗೆ ಹೇಳ್ಬೋದು? ಓಕೆ, ಸೊ ಇದನ್ನು ನೋಡಿ, she plan to take a vacation after completing her assignment, but an urgent meeting was scheduled, so her plans had to change. Okay, she planned she planned to take a vacation after completing her assignment. Okay, but an urgent meeting was scheduled, so her plans had to change. Is that okay? Yeah. ಹೊಸ ಸ್ಮಾರ್ಟ್ಫೋನ್ ನವೀನ ವೈಶಿಷ್ಟ್ಯಗಳನ್ನು ಹೊಂದಿದ್ದರೂ ಅದರ ಹೆಚ್ಚಿನ ಬೆಲೆ ಅನೇಕ ಖರೀದಿದಾರರನ್ನು ನಿರುತ್ಸಾಹಗೊಳಿಸಿತು ಮತ್ತು ಮಾರಾಟವು ನಿರೀಕ್ಷೆಗಿಂತ ಕಡಿಮೆ ಇತ್ತು.
Okay, so ಇದು ಹೇಗೆ ಹೇಳ್ಬೋದು? While the new smartphone had innovatives innovative features, although ಅಂತಲೂ ಬಳಸ್ಬೋದು. Although the new smartphone had, okay, innovative features, its high price discouraged many buyers. Its high price discouraged many customers or buyers, and sales were lower than expected. And sales were lower than expected. Although the smartphone had innovative features, its high price discouraged many buyers, and the sales and the market sales were lower than expected. Okay, yeah. Next, ಸಭೆಗೆ ಸಮಯಕ್ಕೆ ಸರಿಯಾಗಿ ಬರುವುದಾಗಿ ಅವರು ಭರವಸೆ ನೀಡಿದರು, ಆದರೆ ಟ್ರಾಫಿಕ್ ತುಂಬ ಇತ್ತು ಮತ್ತು ಅವರು ಹದಿನೈದು ನಿಮಿಷ ತಡವಾಗಿ ಬಂದರು. Okay, he promised to arrive on time for the meeting, but traffic was unusually heavy, unusually heavy, and he ended up being fifteen minutes late. Okay, so ಇದು ಆ್ಯಸ್ it is ಕನ್ನಡದಲ್ಲಿ ಬರೀಲಿಕ್ಕಾಗಲ್ಲ. Ended up, he ended up being fifteen minutes late ಅನ್ನೋದನ್ನು ಕನ್ನಡದಲ್ಲಿ ಹದಿನೈದು ನಿಮಿಷ ಲೇಟಾಗಿ ಬಂದರು, he came fifteen minutes late ಅಂತ ಹೇಳ್ಬೋದು, ಲೇಟರ್ ಅಂತ ಹೇಳ್ಬೋದು. But ended up, ended up ಅಂದರೆ ಅಲ್ಲಿಗೆ ಕೊನೆಯಾಗುವುದು. ಎಂಡೆಡ್ ಅಪ್ ಅಂದರೆ ಒಂದು ಇದರಲ್ಲಿ ಫೈನಲ್ ಆಗಿ ಈ ಥರ ಬರುವುದು. ಓಕೆ, ಸೊ ಕೊನೆಯದಾಗಿ ಅವ್ರು ಏನು ಏನಾಯಿತು ಏನಾಯಿತು ಅದರ ಪರಿಣಾಮ ಏನಾಯಿತು? Ended up being fifteen minutes late, ಹದಿನೈದು ನಿಮಿಷ ಲೇಟ್ ಆಗಬೇಕಾಯಿತು, ಆ ಮೀನಿಂಗ್ ಬರುತ್ತೆ. ಓಕೆ, ನೆಕ್ಸ್ಟ್, ಶಿಕ್ಷಕರು ಪ್ರಶ್ನೆಗಳನ್ನು ಕೇಳಲು ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹಿಸಿದರು, ಆದರೂ ಅನೇಕರು ಮೌನವಾಗಿದ್ದರು, ಏಕೆಂದರೆ ಅವರ ಸಮಸ್ಯೆಗಳನ್ನು ಹೇಗೆ ವ್ಯಕ್ತಪಡಿಸಬೇಕು ಎಂದು ಅವರಿಗೆ ಖಾತರಿ ಇರಲಿಲ್ಲ. ಓಕೆ, ಸೊ ಇದನ್ನು ಹೇಗೆ ಹೇಳ್ಬೋದು? The teacher encouraged students to ask questions. The teacher encouraged students to ask questions. Yet many remained silent. ಆದರೂ yet many remained silent because they were unsure about how to phrase their concerns.
Phrase phrase ಅಂದರೆ ಫ್ರೇಸ್ ಮಾಡೋದು, ಪದಗಳ ಪದಗಳಾಗಿ ಹೇಳೋದು, ಸೆಂಟೆನ್ಸ್ ಆಗಿ ಹೇಳೋದು. Okay, yet many remained silence silent because they were unsure about how to phrase their questions or how to phrase their concerns. Concerns ಅಂದರೆ ವರೀಸ್, ತೊಂದರೆಗಳು. ಓಕೆ, ಸೊ ಇದರಲ್ಲಿ ಎಷ್ಟು ಜನ ನೀವು ಸರಿಯಾಗಿ ಹೇಳಿದ್ದೀರಾ, ಎಷ್ಟು ಜನ ಅರ್ಧ, ಅಟ್ಲೀಸ್ಟ್ ಒಂದು ಫಿಫ್ಟಿ ಪರ್ಸೆಂಟ್ ಇಲ್ಲ ಸಿಕ್ಸ್ಟಿ ಪರ್ಸೆಂಟ್ ಹೇಳಿದ್ದೀರಾ, ಎಷ್ಟು ಜನ ಇದನ್ನು ಹಂಡ್ರೆಡ್ ಪರ್ಸೆಂಟ್ ಹೇಳಿದ್ದೀರಾ? ಹಂಡ್ರೆಡ್ ಪರ್ಸೆಂಟ್ ನೀವು ಇದನ್ನು ಕರೆಕ್ಟಾಗಿ ಹೇಳಿದ್ರೆ you are the master. Okay, ನೀವು very fluent, you are an advance level speaker ಅಂತ ಆಯಿತು. ಓಕೆ, ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟಾಗಿ ಹೇಳಿದರೆ. ಓಕೆ, ಸೊ ಹಂಡ್ರೆಡ್ ಪರ್ಸೆಂಟ್ ಒಂದು ವೇಳೆ ಹೇಳಲಿಕ್ಕಾಗಿಲ್ಲ ಅಂದರೂ ನೈಂಟಿ ನೈಂಟಿ ಪರ್ಸೆಂಟ್ ಹೇಳಿದ್ರೂ you are an advance level speaker. Okay, ಹಾಂ, ಸೊ ಇದೇ ಥರದ್ದು ನಿಮಗೇನಾದರೂ ಮತ್ತೆ ಸೆಂಟೆನ್ಸ್ ಬೇರೆ ಏನಾದರೂ ಸೆಂಟೆನ್ಸ್ ಬೇಕಾದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಇದರ ಪಿ ಡಿ ಎಫ್ ನಿಮಗೆ ಬೇಕಾದರೆ ನಮಗೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಇದರ ಪಿ ಡಿ ಎಫ್ ನಾನು ಕಳಿಸ್ಕೊಡ್ತೀನಿ ನಿಮಗೆ. ಆ್ಯಂಡ್ ಈ ವಿಡಿಯೋನ ನೋಡಿದ ಎಲ್ರಿ ನೋಡಿದ ಎಲ್ಲ ಸ್ಟೂಡೆಂಟ್ಸಿಗೂ ಆ್ಯಂಡ್ ಸ್ಟೂಡೆಂಟ್ಸ್ ಅಲ್ಲದೇ ಇರೋರಿಗೂ, ಯಾರ್ಯಾರು ನೋಡಿದರೆ ಎಲ್ರಿಗೂ ನಾನು thanks ಹೇಳ್ತೇನೆ. Thank you so much for watching my video and I hope you enjoyed this video very well. And yeah, ಇದನ್ನು ಶೇರ್ ಮಾಡಿ, ಲೈಕ್ ಮಾಡಿ. ಲೈಕ್ ಯಾರು ಮಾಡ್ತಾನೆ ಇಲ್ಲ, ಲೈಕ್ ಮಾಡಿ, ದಯವಿಟ್ಟು ಲೈಕ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಯಾರು ಮಾಡಲಿಲ್ಲ ಸಬ್ಸ್ಕ್ರೈಬ್ ಮಾಡಿ. Okay, thanks again, bye. ಇದೇ ಥರದ ವೀಡಿಯೋಸ್ಗೋಸ್ಕರ ವೆಯ್ಟ್ ಮಾಡ್ತಾಯಿರಿ, ಕಾಯ್ತಾ ಇರಿ. ಡೈಲಿ ನಿಮಗೆ ಐದು ಐದು ಗಂಟೆಗೆ ನಿಮಗೆ ಅಡ್ವಾನ್ಸ್ ಲೆವೆಲ್ ವೀಡಿಯೋಸ್ ಬರ್ತಾ ಇರುತ್ತೆ. Okay, see in the next video. Until then, take care, bye. This is Anil Kumar signing off.